ನಮಸ್ಕಾರ ಸ್ನೇಹಿತರೆ, ರನ್ನ ಟಿವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಸ್ಟಾರ್ ಸುವರ್ಣ ವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ ಆಸೆ ಧಾರಾವಾಹಿ ವೀಕ್ಷಕರಿಗೆ ಇದೊಂದು ಸಿಹಿ ಸುದ್ದಿ ಎಂದೇ ಹೇಳಬಹುದು. ಇದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ನೀವು ಸಹಿತ ಆಸೆ ಧಾರಾವಾಹಿಯನ್ನು ಇಷ್ಟಪಡುವುದಾದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ರಮೇಶ್ ಅರವಿಂದ್ ಅವರ ನಿರ್ಮಾಣದಲ್ಲಿ ಮೂಡಿ ಬರುತ್ತಿರುವ ಆಸೆ ಧಾರಾವಾಹಿಯು ಸಾಕಷ್ಟು ಜನಮೆಚ್ಚುಗೆಯನ್ನು ಪಡೆದುಕೊಂಡಿದೆ. ಆಸೆ ಧಾರಾವಾಹಿಯು ವಿಮರ್ಶಕರಿಂದಲೂ ಸಹಿತ ಈ ಧಾರಾವಾಹಿ ಮೆಚ್ಚುಗೆ ಪಡೆದುಕೊಂಡಿರುವುದು ವಿಶೇಷವಾಗಿದೆ. ಯಾವುದೇ ರೀತಿಯಾದಂಥ ಟ್ರೋಲ್ ಆಗದೆ ಒಳ್ಳೆಯ ರೀತಿಯಿಂದ ಕತೆ ಸಾಗುತ್ತಿದ್ದು, ಆಸೆ ಧಾರಾವಾಹಿಯು ಜನರಿಗೆ ಇಷ್ಟವಾಗಿದೆ ಎಂದೇ ಹೇಳಬಹುದು. ಇದೇ ಕಾರಣಕ್ಕಾಗಿ ಈ ವಾರ ಆಸೆ ಧಾರಾವಾಹಿಯು 4.6ರಷ್ಟು TRಪಿಯನ್ನು ಪಡೆದುಕೊಳ್ಳುವುದರ ಮುಖಾಂತರ ಸ್ಟಾರ್ ಸುವರ್ಣ ವಾಹಿನಿಯ ನಂಬರ್ 1 ಧಾರಾವಾಹಿಯಾಗಿ ಹೊರಹೊಮ್ಮಿದೆ ಮತ್ತು ಕನ್ನಡ ಕಿರುತೆರೆಯ 10ನೇ ಸ್ಥಾನವನ್ನು ಈ ಧಾರಾವಾಹಿಯು ಪಡೆದುಕೊಂಡಿದೆ ಎಂದೇ ಹೇಳಬಹುದು. ಈ ಧಾರಾವಾಹಿಯಲ್ಲಿ ಬರುವ ಪ್ರತಿಯೊಂದು ಪಾತ್ರಗಳು ಅಚ್ಚುಕಟ್ಟಾಗಿ ನಿರ್ವಹಣೆಯಾಗುತ್ತಿದ್ದು, ಇದೇ ಕಾರಣಕ್ಕೆ ಕತೆ ಒಳ್ಳೆಯ ರೀತಿಯಿಂದ ಸಾಗುತ್ತಾ ಹೊರಟಿದೆ. ಸೂರ್ಯ ಮೀನಾ ಅವರ ಜೋಡಿ ಮತ್ತು ಮೀನಾ ಮತ್ತು ಶಾಂತಿಯ ನಡುವೆ ನಡೆಯುವ ವಾಗ್ದಾನಗಳು ಜನರಿಗೆ ಇಷ್ಟವಾಗಿವೆ ಎಂದೇ ಹೇಳಬಹುದು. ಮಂಡ್ಯ ರಮೇಶ್ ಅವರ ನಟನೆ, ನೀನಾದವರ ನಟನೆ ಸಾಕಷ್ಟು ಪ್ರೇಕ್ಷಕರಿಗೆ ಇಷ್ಟವಾಗಿರುವ ಪಾತ್ರಗಳಾಗಿವೆ ಎಂದೇ ಹೇಳಬಹುದು. ನೀವು ಯಾವ ಕಾರಣಕ್ಕಾಗಿ ಈ ಧಾರಾವಾಹಿಯನ್ನು ನೋಡುತ್ತೀರಿ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.